ಅಭಿಯಾನ ನಾಳೆ ಬೆಳಿಗ್ಗೆ 8 ಗಂಟೆಯಿಂದ ಜಿಲ್ಲೆಯಾದ್ಯಂತ ಹಲವಾರು ಕಡೆ ನೂರಾರು ಸಂಘ ಸಂಸ್ಥೆಗಳು ನಾವೆಲ್ಲರೂ ಸೇರಿಕೊಂಡು ನಮ್ಮ ಕೊಡಗಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಲೆನ್ಲಿನೆಸ್ ಡ್ರೈವ್ ಏನು ಅಂತಂದರೆ ಸ್ವಚ್ಛತೆ ಕಾಪಾಡಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ನಾವೇ ಇಳಿದು ಆ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು. ಮಡಿಕೇರಿಯಿಂದ ಹಿಡಿದು ಸೋಮವಾರಪೇಟೆ, ಕುಶಾಲನಗರ, ಅದೇ ರೀತಿಲಿ ವಿರಾಜಪೇಟೆ, ಪೊನ್ನಂಪೇಟೆ, ನಾಪೋಕ್ಲು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ವಿವಿಧ ಸಂಘಟನೆಗಳು, ಸಂಘಗಳು ಸೇರಿಕೊಂಡು ಈ ಸ್ವಚ್ಛತಾ ಅಭಿಯಾನ ಮಾಡ್ತಾ ಇದೀವಿ. ನಾನು ಸಾರ್ವಜನಿಕರಿಗೆ ಏನು ವಿನಂತಿ ಮಾಡ್ತೀವಿ ಅಂತಂದರೆ, ಇದು ಒಂದೇ ದಿವಸ ಕಾರ್ಯಕ್ರಮ ಆಗಬಾರ್ದು. ನಿರಂತರವಾಗಿ ಸ್ವಚ್ಛತೆಗೆ ಕಾಪಾಡಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲ ಸಂಘ ಸಂಸ್ಥೆಗಳು ಮಾಡ್ಬೋದು, ಒಂದೇ ದಿವಸ ಮಾಡ್ಬೋದು. ಮಾತ್ರ ನಮ್ಮದು ಜವಾಬ್ದಾರಿ, ಸಿಟಿಸನ್ ಆಗಿ, ಒಬ್ಬ ನಾಗರಿಕರಾಗಿ ನಮ್ಮದು ಜವಾಬ್ದಾರಿ, ಸ್ವಚ್ಛತೆ ಕಾಪಾಡಲಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ 8 ಗಂಟೆ ಬೆಳಿಗ್ಗೆ ಎಲ್ಲ ವಿವಿಧ ಏರಿಕೆ ಈ ಕಾಮಗಾರಿಗೆ, ಈ ಒಳ್ಳೆ ಕಾರ್ಯಕ್ರಮಕ್ಕೆ ಸೇರಿಕೊಂಡು ಸ್ವಚ್ಛತೆ ಕಾಪಾಡಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ. ಪಕ್ಷಾತೀತವಾಗಿರಬೇಕು, ಎಲ್ಲ ಸಂಘಟನೆಗಳು ಸೇರ್ಕೋಬೇಕು. ಎಲ್ಲರೂ ಸೇರ್ಕೊಂಡ್ರೆ ನೀವು ಹೇಳ್ದಂಗೆ ಕೊಡಗಿನ ಮುಂಚೆ ಏನು ಗಾರ್ಡನ್ನಲ್ಲಿ ನಾವು ಪರಿಸರ ಕಾಪಾಡಲಿಕ್ಕೆ ಅವೆಲ್ಲ ಇತ್ತಲ್ಲ, ಆ ರೀತಿಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆ ಕೊಟ್ಟು ಬರೋಂಥ ಟೂರಿಸ್ಟ್ಗಳಿರ್ಬೋದು, ಎಲ್ಲರಿಗೂ ಒಂದು ರೀತಿಲಿ ಅರಿವು ಮೂಡ್ಸೋಕ್ಕೆ, ಒಬ್ಬರು ಒಂದು ರೀತಿಲಿ ಅವರಿಗೆ ಸ್ವಚ್ಛತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆ ಕೊಡಬೇಕು. ನಾನು ನಮ್ಮ ಬರೀ ಜನಪ್ರತಿನಿಧಿಗಳಲ್ಲ, ಪ್ರತಿ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಗ್ರಾಮ ಪಂಚಾಯತಿ ವ್ಯಾಪ್ತದಲ್ಲಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸೇರ್ಕೋಬೇಕು ಅಂತ ಹೇಳ್ತಾ, ನಮ್ಮ ಸ್ವಚ್ಛತೆ ಕಾಪಾಡಲಿಕ್ಕೆ ಸ್ವಚ್ಚ ಕೊಡಗು ಸುಂದರ ಕೊಡಗುಗೆ ಅಭಿಯಾನಕ್ಕೆ ಎಲ್ಲರೂ ಸೇರ್ಕೋಬೇಕು ಅಂತ ನನ್ನ ಕಳಕಳಿ ಮನವಿ. Thank you.